ಹಾಯ್ ಮಕ್ಕಳೇ, ಎಲ್ಲರೂ ಹೇಗಿದ್ದೀರಾ? vikramaditya ಮತ್ತು ಬೇತಾಳನ ಹೊಚ್ಚ ಹೊಸ ಕುತೂಹಲವಾದ ಕತೆ ಜೊತೆ ಬಂದಿದ್ದೀನಿ. ನೀವು ಕೇಳೋಕೆ ಕಾಯ್ತಾ ಇದ್ರಿ ಅಲ್ವಾ? ಹಾಗಿದ್ರೆ ಬನ್ನಿ, ನಮ್ಮ ಕತೆನ ಶುರು ಮಾಡೋಣ. ಇವತ್ತಿನ ಕತೆ ಮೂರು ವಿಶೇಷ ಬ್ರಾಹ್ಮಣರು. ರಾಜ vikramaditya ಬೇತಾಳನನ್ನ ತನ್ನ ಬೆನ್ನ ಮೇಲೆ ಕೂರಿಸ್ಕೊಂಡು ಕಾಡಿನಲ್ಲಿ ಹೋಗ್ತಾ ಇರ್ತಾನೆ. ಆಗ ಬೇತಾಳ, ಹೇ ರಾಜ, ನಾನು ನಿನಗೆ ಇವತ್ತು ಇನ್ನೊಂದು ಕತೆ ಹೇಳ್ತೀನಿ ಅಂತ ತನ್ನ ಕತೆ ಹೇಳೋಕೆ ಶುರು ಮಾಡ್ತಾನೆ. ಒಂದ್ಸಲ ವಿಷ್ಣುಸ್ವಾಮಿ ಅನ್ನೋ ಒಬ್ಬ ಶ್ರೀಮಂತ ಬ್ರಾಹ್ಮಣ ದೊಡ್ಡ ಯಜ್ಞವನ್ನ ಮಾಡ್ತಾ ಇರ್ತಾನೆ. ಆ ಬ್ರಾಹ್ಮಣನಿಗೆ ಮೂರು ಗಂಡು ಮಕ್ಕಳಿದ್ರು. ಆ ಮೂರು ಜನನು ಬೇರೆ ಬೇರೆ ವಿಷಯದಲ್ಲಿ ತುಂಬ ಶ್ರದ್ಧೆ ಇರೋರಾಗಿದ್ರು. ಮೊದಲನೇ ಮಗ ಆಹಾರದ ಬಗ್ಗೆ ತುಂಬ ಜಾಗರೂಕನಾಗಿದ್ದ. ಎರಡನೇವನು ಮಹಿಳೆಯರ ವಿಷಯದಲ್ಲಿ ತುಂಬ ಸೂಕ್ಷ್ಮನಾಗಿದ್ದ. ಇನ್ನು ಮೂರನೇವನು ಹಾಸಿಗೆ ಬಗ್ಗೆ ತಿಳಿದವನಾಗಿದ್ದ. ಒಂದ್ಸಲ ಈ ವಿಷ್ಣುಸ್ವಾಮಿ ತನ್ನ ಯಜ್ಞಕ್ಕೋಸ್ಕರ ಒಂದು ಆಮೆನ ತಗೊಂಡು ಬನ್ನಿ ಅಂತ ತನ್ನ ಮೂರು ಮಕ್ಕಳನ್ನ ಕಾಡಿಗೆ ಕಳಿಸ್ತಾನೆ. ಆಗ ಆ ಮೂರು ಮಕ್ಕಳ ಕಣ್ಣಿಗೆ ಒಂದು ಆಮೆ ಕಾಣಿಸುತ್ತೆ. ಆದರೆ ಯಾರು ಆ ಆಮೆನ ಮುಟ್ಟೋದೇ ಇಲ್ಲ. ಪ್ರತಿಯೊಬ್ಬರು ತಮ್ಮನ್ನ ತಾವೇ ಹೆಚ್ಚು ಸೂಕ್ಷ್ಮ ಮನಸ್ಸಿನವರು ಅಂತ ವಾದ ಮಾಡೋಕೆ ಶುರು ಮಾಡ್ತಾರೆ. ನಾವು ನಾವೇ ಯಾಕೆ ವಾದ ಮಾಡೋದು, ಇದನ್ನ ರಾಜನ ಹತ್ರನೇ ಕೇಳೋಣ ಅಂತ ರಾಜ ಇದ್ದಲ್ಲಿಗೆ ಬರ್ತಾರೆ. ಆಗ ರಾಜ ಅವರನ್ನ ಪರೀಕ್ಷೆ ಮಾಡೋಕೆ ನಿರ್ಧರಿಸ್ತಾನೆ. ಹ್ಞೂ, ಹಾಗಾದ್ರೆ ಆ ರಾಜ ಏನ್ ಮಾಡ್ದ ಅಂತ ವಿಕ್ರಮ ಬೇತಾಳನ್ನ ಕೇಳ್ತಾನೆ. ಆಗ ಬೇತಾಳ, ಮೊದಲು ರಾಜ ಮೊದಲನೇ ಮಗನಿಗೆ ವಿಶೇಷವಾದ ಭೋಜನವನ್ನ ಸಿದ್ಧಪಡಿಸಿ ಅದನ್ನ ತಿನ್ನು ಅಂತ ಹೇಳ್ತಾನೆ. ಆದರೆ ಆ ಮೊದಲನೇ ಮಗ ಅದನ್ನ ತಿನ್ನೋಕೆ ಒಪ್ಪೋದೇ ಇಲ್ಲ. ಈ ಅನ್ನದಲ್ಲಿ ಶವವನ್ನ ಸುಟ್ಟ ವಾಸನೆ ಬರ್ತಾ ಇದೆ ಅಂತ ಹೇಳ್ತಾನೆ. ಅದು ಹೌದೋ ಅಲ್ವೋ ಅಂತ ತಿಳ್ಕೊಳ್ಳೋಕೆ ಆ ಅಕ್ಕಿಯನ್ನ ಎಲ್ಲಿಂದ ತಂದಿದ್ದು ಅಂತ ಪರೀಕ್ಷೆ ಮಾಡಿದಾಗ ಆ ಅಕ್ಕಿನ ಸ್ಮಶಾನದ ಹತ್ರ ಇರೋ ಹೊಲದಲ್ಲಿ ಬೆಳೆದಿದ್ದು ಅಂತ ಗೊತ್ತಾಗತ್ತೆ. ನಂತರ ರಾಜ ಎರಡನೇ ಮಗನನ್ನ ಪರೀಕ್ಷೆ ಮಾಡೋಕೆ ಒಬ್ಬ ಸುಂದರವಾದ ವೇಶ್ಯೆಯನ್ನ ಕಳಿಸ್ತಾನೆ. ಆದರೆ ಆ ಎರಡನೇ ಮಗ ಅವಳನ್ನ ತಿರಸ್ಕರಿಸಿ ಇವಳಿಂದ ಮೇಕೆ ವಾಸನೆ ಬರ್ತಾ ಇದೆ ಅಂತ ಹೇಳ್ತಾನೆ. ಅದು ಹೌದೋ ಅಲ್ವೋ ಅಂತ ತಿಳ್ಕೊಳ್ಳೋಕೆ ಅವಳನ್ನೇ ಕೇಳ್ತಾರೆ. ಆಗ ಆ ಹುಡುಗಿ, ನಾನು ಬಾಲ್ಯದಲ್ಲಿದ್ದಾಗ ಮೇಕೆ ಹಾಲನ್ನ ಕುಡಿತಾ ಇದ್ದೆ ಅಂತ ಹೇಳ್ತಾಳೆ. ಇನ್ನು ಉಳಿದಿರೋದು ಕೊನೆಗೊಬ್ನೆ.
ಆ ಮೂರನೇ ಮಗನನ್ನ ಪರೀಕ್ಷೆ ಮಾಡೋಕೆ 7 ಹಾಸಿಗೆ ಮೇಲೆ ಹಾಸಿಗೆಯನ್ನು ಹಾಕಿ ದಪ್ಪವಾಗಿ ಮಾಡಿ ಅದರ ಮೇಲೆ ಮಲ್ಗೋಕೆ ವ್ಯವಸ್ಥೆ ಮಾಡ್ತಾರೆ. ಆದರೆ ಮಧ್ಯರಾತ್ರಿಯಲ್ಲಿ ಅವನು ತುಂಬ ನೋವಲ್ಲಿ ಅಳ್ತಾ ತನ್ನ ಭುಜದ ಮೇಲೆ ಆಗಿರೋ ಗುರುತುಗಳನ್ನು ತೋರಿಸ್ತಾ, ನೋಡಿ ನನ್ನ ಬೆನ್ನ ಮೇಲೆ ಎಷ್ಟು ದೊಡ್ಡ ಕೆಂಪು ಗುರುತುಗಳಾಗಿವೆ ಅಂತ ತೋರಿಸ್ತಾನೆ. ಅದನ್ನು ನೋಡಿದಾಗ ಈ ಗುರುತುಗಳು ಹೇಗಾದ್ವು ಅಂತ ತಿಳ್ಕೊಳ್ಳೋಕೆ ಆ ಹಾಸಿಗೆಯನ್ನು ನೋಡ್ತಾರೆ. ಆ 7ನೇ ಕೊನೆಯ ಹಾಸಿಗೆಯಲ್ಲಿ ಒಂದು ಕೂದಲು ಸಿಗುತ್ತೆ. ಆಗ ರಾಜ ಆ ಮೂವರ ಪ್ರತಿಭೆಗಳನ್ನು ನೋಡಿ ಸಂತೋಷಪಟ್ಟು ಅವರನ್ನ ಅರಮನೆಯಲ್ಲೇ ನೇಮಿಸಿಕೊಳ್ತಾನೆ. ಆದರೆ ಇದರಿಂದ ವಿಷ್ಣು ಸ್ವಾಮಿಗೆ ತನ್ನ ಯಜ್ಞವನ್ನು ಪೂರ್ಣ ಮಾಡೋಕೆ ಆಗೋದೇ ಇಲ್ಲ. ಇಷ್ಟೆಲ್ಲ ಹೇಳಿದ ನಂತರ ಬೇತಾಳ ತಮಾಷೆಯಾಗಿ ನಗ್ತಾ, ಹೇ ವಿಕ್ರಮ, ಈಗ ನೀನೇ ಹೇಳು, ಈ ಮೂರು ಜನರಲ್ಲಿ ಯಾರು ಅತ್ಯಂತ ಸಂವೇದನಾಶೀಲರು ಅಂತ ವಿಕ್ರಮನ ಹತ್ರ ಕೇಳುತ್ತೆ. ಆಗ ವಿಕ್ರಮ ಚಿಂತೆ ಮಾಡ್ತಾ, ಮೂರನೇ ಮಗನೇ ಹೆಚ್ಚು ಸೂಕ್ಷ್ಮ ಮನಸ್ಸಿನವನು ಅಂತ ನನಗನ್ಸುತ್ತೆ. ಯಾಕಂದರೆ ಅವನಿಗೆ ಸ್ಪಷ್ಟವಾದ ಸಾಕ್ಷಿಗಳಿತ್ತು. ಅವನ ಭುಜದ ಮೇಲೆ ಕೆಂಪು ಗುರುತುಗಳಿದ್ವು. ಉಳಿದವರು ಹೇಳಿದ್ದು ಸರಿನೋ ತಪ್ಪೋ ಅಂತ ನನಗೆ ಗೊತ್ತಿಲ್ಲ. ಅವರು ಕೇಳಿದ ಮಾಹಿತಿಗಳಾದರೂ ಆಗಿರ್ಬೋದು, ಅಥವಾ ಅವರ ತೀಕ್ಷ್ಣ ಬುದ್ಧಿನೂ ಆಗಿರ್ಬೋದು. ನನಗೆ ಅನುಮಾನ ಇದೆ ಅಂತ ವಿಕ್ರಮ ಹೇಳ್ತಾನೆ. ಆಗ ಬೇತಾಳ, ಹಾ ನೀನು ಮಾತಾಡಿದೆ, ಹಾಗಾಗಿ ನಾನು ಮತ್ತೆ ನನ್ನ ಮರಕ್ಕೆ ವಾಪಸ್ ಹೋಗ್ತೀನಿ ಅಂತ ಗಾಳಿಯಲ್ಲಿ ತೇಲ್ತಾ ಮತ್ತೆ ತನ್ನ ಮರಕ್ಕೆ ಹೋಗಿ ಜೋತು ಬೀಳುತ್ತೆ. ಆಗ ವಿಕ್ರಮ ಅದನ್ನು ಹಿಡಿಯೋಕೆ ಅದರ ಹಿಂದೆನೆ ಮತ್ತೆ ಕಾಡಿಗೆ ಓಡ್ತಾನೆ. ಹೇಗಿತ್ತು ಈ ಕತೆ? ಬೇತಾಳ ರಾಜನನ್ನ ಹೇಗೆ ಪರೀಕ್ಷೆ ಮಾಡುತ್ತೆ ಅಂತ ನೋಡಿದ್ರಲ್ವಾ? ಇನ್ನೊಂದು ಕತೆ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ChilToon ಚಾನಲ್ನಲ್ಲಿ ಬರೋ ಎಲ್ಲ ಕತೆಗಳನ್ನು ನೋಡ್ತಾ ಇರಿ. Bye bye.
Enjoy more stories by like, share and subscribing our channel ChilToon Learn.